ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಶಿರಗಾಂವಾಡಿ ಗ್ರಾಮದಲ್ಲಿಂದು ನೈಸರ್ಗಿಕ ಕೃಷಿ ಅಭಿಯಾನ ಆಯೋಜಿಸಲಾಗಿತ್ತು. ಕೃಷಿ ಇಲಾಖೆ ಅಧಿಕಾರಿಗಳು ನೈಸರ್ಗಿಕ ಕೃಷಿ ವಿಧಾನ ಹಾಗೂ ಅನುಕೂಲಗಳ ಕುರಿತು ರೈತರಿಗೆ ಮಾಹಿತಿ ನೀಡಿದರು.
ಅವಲಂಬನೆಯಾಗಿದೆ. ಒಂದು ಕಾಂಪೊನೆಂಟು ಉಳ್ಳಾಗಡ್ಡಿ ಅವೆಲ್ಲ ನಿಮಗೆ ಡೆಮಾನ್ಸ್ಟ್ರೇಷನ್ ಮಾಡಿ ತೋರಿಸ್ತೀವಿ. ಅದನ್ನು ನೀವು ಉಪಯೋಗ ಮಾಡ್ತೀವೋ ಅದಕ್ಕೆ ಪೂರಕವಾಗಿ ಪರ್ಯಾಯವಾಗಿ ತಯಾರಿಸುವುದರಿಂದ ಇದರಿಂದ ನಾವು ಮತ್ತೆ ಇಲ್ಲಿ ಬೆಳೆ ವೈವಿಧ್ಯತೆ ಹೆಚ್ಚಾಗಬೇಕು. ಫರ್ಟಿಲೈಸರು, ಯೂರಿಯಾ ಗೊಬ್ಬರ ಸಿಗೋಕ್ಕಿಂತ ಮುಂಚೆ
ಜೀವಾಮೃತ ಮಾಡ್ತೇವೆ ರೀ.
ದೂರದರ್ಶನದೊಂದಿಗೆ ರೈತ ರಾಜೇಂದ್ರ, ತಮ್ಮ ಜಮೀನಿನಲ್ಲಿ ರಾಸಾಯನಿಕ ಮುಕ್ತ ಬೆಳೆ ಬೆಳೆಯಲು ಅಗತ್ಯ ಗೊಬ್ಬರವನ್ನು ತಾವೇ ತಯಾರಿಸಿಕೊಳ್ಳುತ್ತಿದ್ದೇವೆ.
ಜೀವಾಮೃತ ಮಾಡ್ತೇವೆ, ಬೀಜೋಪಚಾರ ಮಾಡೇ ಕಬ್ಬಿನ
ಇದರಿಂದ ಮಣ್ಣಿನ ಫಲವತ್ತತೆ ಹೆಚ್ಚಾಗಿದೆ. ಇಂದಿನ ಅಭಿಯಾನದಲ್ಲಿ ಮತ್ತಷ್ಟು ಮಾಹಿತಿ ದೊರೆತಿದೆ ಎಂದರು.
ಸಣ್ಣಬ ಡೆಂಚ ಉದ್ದ ಇದ್ರ ಎಲ್ಲ ನಮಗೆ ಹೆಂಗೆ ಆಹಾರ ಬೇರೆ ಬೇರೆ ಶರೀರಕ್ಕೆ ಬೇಕಲ್ಲ, ಹಂಗೆ ಭೂಮಿಗೆ ಎಲ್ಲ ಬೆಳೆ ಇರೋದ್ರಿಂದ ಬೆಳೆ ಚೆನ್ನಾಗಿ ಬರ್ತೈತಿ. ಮತ್ತು ಮುಕ್ಕಿ ಬೆಳೆ ಕಬ್ಬು ಬರ್ತೈತಿ. ಕಬ್ಬಿನ ಒಳಗೆ 4 ತಿಂಗಳ ನಂತರ ಬೆಳೆ ಇರ್ತೈತಿ ರೀ. 4 ತಿಂಗಳ ನಂತರ ಗೊಬ್ಬರ ಸೆಣಬು ಹಾಕಿ 1.5 ತಿಂಗಳೇ ಬರ್ತೈತಿ ರೀ. ಅದು ಮುರ್ದು ಹಾಕಿ ಬಿಡ್ತೇನೆ ರೀ. ಗೊಬ್ಬರ ಏನೂ ತರಾಕ ಹತ್ತಂಗಿಲ್ಲ ರೀ.
ನೀಮಾಸ್ತ್ರ, ಬ್ರಹ್ಮಾಸ್ತ್ರ
ಮತ್ತೊಬ್ಬ ರೈತ ಗಜಾನನ ಹರಗಾಪುರೆ, ನೈಸರ್ಗಿಕ ಕೃಷಿ ಅಭಿಯಾನದಲ್ಲಿ ಭೂಮಿಯ ಫಲವತ್ತತೆ ಕಾಪಾಡಿಕೊಳ್ಳುವುದು, ಮಣ್ಣು ಫಲವತ್ತತೆ ನಾಶವಾಗದಂತೆ ಬೆಳೆ ಬೆಳೆಯುವುದರ ಕುರಿತು ಅಧಿಕಾರಿಗಳು ಮಾಹಿತಿ ನೀಡಿದ್ದು, ಇದರ ಅಳವಡಿಕೆಯಿಂದ ಬೆಳೆಯ ಇಳುವರಿ ಹೆಚ್ಚಾಗಲಿದೆ ಎಂದು ತಿಳಿಸಿದರು.
ನಮಗೆ ಇದರಲ್ಲಿ ನುರಿತ ರೈತರಿಂದ ಕೂಡ ನಮಗೆ ಸಂವಾದ ನಡೆಸಿಕೊಟ್ರು. ಈಗ ನಮ್ದು 4.5 ಎಕರೆ 5 ಎಕರೆ ಜಮೀನು ಐತ್ರಿ. ನಾವು ಅದರಲ್ಲಿ ಮಿಶ್ರ ಬೆಳೆಯಾಗಿ ಶೇಂಗಾ, ತೊಗರಿ, ಆಮೇಲೆ ಕಬ್ಬು, ಜೋಳ, ಆಮೇಲೆ ಜಂಡು ಬೆಳಿತೀವಿ ರೀ. ಮತ್ತು ಆದಷ್ಟು ನಾವು ಮಿಕ್ಸ್ ಕ್ರಾಪ್ ಹೆಚ್ಚು ಮಾಡ್ತೀವಿ ರೀ. ಒಂದು ಬೆಳೆ ಹಾಕೋದ್ರಿ, ಆಮೇಲೆ ಅದರ ಅರ್ಧ ಆಯುಷ್ಯ ನಂತರ ಮತ್ತೊಂದು ಬೆಳೆ ಹಾಕೋದು, ಈ ರೀತಿ ಮಾಡ್ತೀವಿ ರೀ.
ಅವರು ನಮಗೆ ಈಗ
ರೈತ ಸಾಗರ ಸಾವಂತ ಉಚ್ಚಂಗಾವೆ, ಕೃಷಿ ಅಧಿಕಾರಿಗಳು ನೈಸರ್ಗಿಕ ಕೃಷಿ ಅಳವಡಿಕೆಯಿಂದಾಗುವ ಅನುಕೂಲಗಳ ಬಗ್ಗೆ ಮಾಹಿತಿ ನೀಡಿದ್ದು, ರೈತರಿಗೆ ಅನುಕೂಲವಾಗಲಿದೆ ಎಂದರು.
ಬೀಜೋಪಚಾರ ಮಾಡಿ ಬಿತ್ತನೆ ಮಾಡೋದ್ರಿಂದ ಯಾವುದೇ ಫಂಗಸ್ ಅದು ಬರುವುದಿಲ್ಲ ಅಂತ ಹೇಳಿದರು. ಆಮೇಲೆ ಕಳೆ ನಿರ್ವಹಣೆ ಯಾವ ರೀತಿ ಮಾಡಬೇಕು, ಅಥವಾ ಆಚ್ಛಾದನೆ ಅಥವಾ ಮಲ್ಚಿಂಗ್ ಯಾವ ರೀತಿ ಮಾಡಬೇಕು ನೈಸರ್ಗಿಕ ಕೃಷಿಯಲ್ಲಿ, ಇದನ್ನೆಲ್ಲ ಸುದೀರ್ಘ ಒಂದು ಚರ್ಚೆ ಮಾಡಿ ಅದನ್ನೆಲ್ಲ ತಿಳಿಸ್ಕೊಟ್ರು. ಮತ್ತು ಅಲ್ಲಿ ನಮಗೆ ಈಗ ಕೆಲವೊಂದು ಸಂಪನ್ಮೂಲ ವ್ಯಕ್ತಿಗಳು ಬಂದು ಅವರ ಜೊತೆ ಅವರಿಂದ ಕೂಡ ನಮಗೆ ಮಾಹಿತಿ ತಿಳಿಸಿಕೊಟ್ಟಿದ್ರು.
ಮಾಡಲಾಯಿತು. ಹಾಗೂ
ಕೃಷಿ ಇಲಾಖೆ ಅಧಿಕಾರಿ ಪ್ರಶಾಂತ ಹುಲಮುನಿ, ನೈಸರ್ಗಿಕ ಕೃಷಿ ಪ್ರಕ್ರಿಯೆ ಮತ್ತು ಅಗತ್ಯ ವಸ್ತುಗಳ ಕುರಿತು ರೈತರಿಗೆ ಮಾಹಿತಿ ನೀಡಲಾಗಿದೆ ಎಂದು ತಿಳಿಸಿದರು.
ಬೇಕಾಗುವಂಥ ಪೂರಕವಾದ ವಸ್ತುಗಳಾದಂಥ ಬೀಜಾಮೃತ, ಜೀವಾಮೃತ, ಕೃಷಿಗೆ ಸಂಬಂಧಪಟ್ಟಂಥ ಕೃಷಿ ಪದ್ಧತಿಗಳು ಅಥವಾ ಬೆಳೆ ವೈವಿಧ್ಯತೆಗಳ ಬಗ್ಗೆ ಸುದೀರ್ಘವಾಗಿ ಚರ್ಚೆ ಮಾಡಲಾಯಿತು. ಅದರಂತೆ ರೈತರು ಕೂಡ ಧನಾತ್ಮಕವಾಗಿ ಸ್ಪಂದಿಸಿ ಅದನ್ನು ಅಳವಡಿಸಿಕೊಳ್ಳಲು ಇಚ್ಛಿಸಿರುತ್ತಾರೆ.